ನಮಸ್ಕಾರ, ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಎಲ್ಲ ಕಡೆ ಒಂದು ಚರ್ಚೆ ನಡೀತಾ ಇದೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಟೀಮ್ ಇಂಡಿಯಾ ಒಂದು ಹೀನಾಯವಾಗಿ ಸರಣಿಯನ್ನು ಸೋತಿರೋದ್ರಿಂದ ಎಲ್ಲ ಕ್ರಿಕೆಟ್ ಪ್ರಿಯರಲ್ಲೂ ಒಂದು ಬೇಸರ ಇದೆ. ಯಾಕಂತ ಹೇಳಿದ್ರೆ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಎಂಟ್ರಿ ಕೊಡೋದಕ್ಕೆ ಇದ್ದಂತಹ ಒಂದೇ ಒಂದು ಚಾನ್ಸು ಅದು ಬಾರ್ಡರ್ ಗವಾಸ್ಕರ್ ಟ್ರೋಫಿ. ಎಲ್ಲೋ ಒಂದು ಕಡೆ ಸ್ಟಾರ್ ಪ್ಲೇಯರ್ಸ್ಗಳ ಒಂದು ವೈಫಲ್ಯದಿಂದಾಗಿ ಇಡೀ ಒಂದು ಸರಣಿನೇ ಕೈ ಬಿಡಬೇಕಾಯ್ತು. ಮೂರು ಒಂದರಿಂದ ಸೋತಿದ್ದಾರೆ. ಹೀಗಿರಬೇಕಾದ್ರೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ರೋಹಿತ್ ಶರ್ಮಾ ಅವರು ರಿಟೈರ್ಮೆಂಟ್ ಕೊಡ್ತಾರಾ, Virat Kohli ಅವರು ರಿಟೈರ್ಮೆಂಟ್ ಕೊಡ್ತಾರಾ, ಏನು ಕತೆ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಈಗ Virat Kohli ಕಡೆಯಿಂದ ಒಂದು ಸುದ್ದಿ ಹೊರಬಂದಿದೆ ಅನ್ನೋ ಒಂದು ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏನು ಅಂತ ಹೇಳಿದ್ರೆ, ಆಸ್ಟ್ರೇಲಿಯಾದಲ್ಲಿ ಏನು ವೈಫಲ್ಯ ಅನುಭವಿಸಿದ್ದೀನೋ ಆ ವೈಫಲ್ಯ ಮತ್ತೆ ನಾನು ಬೇರೆ ಸರಣಿಗಳಲ್ಲಿ ಅನುಭವಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದು ದೊಡ್ಡ ನಿರ್ಧಾರವನ್ನ Virat Kohli ಅವರು ತೆಗೆದುಕೊಂಡಿದ್ದಾರೆ ಅನ್ನೋ ಒಂದು ವಿಚಾರ ಈಗ ಓಡಾಡ್ತಾ ಇದೆ. ಎಸ್, ಅದೇನು ಅಂತ ಹೇಳಿದ್ರೆ, ಜೂನ್ ತಿಂಗಳಿನಲ್ಲಿ ಟೀಮ್ ಇಂಡಿಯಾ ಇಂಗ್ಲೆಂಡ್ ಪ್ರವಾಸ ಹೋಗ್ತಾ ಇದೆ ಟೆಸ್ಟ್ ಸರಣಿ ಆಡೋದಕ್ಕೆ. ಹೀಗಾಗಿ ಈ ಟೆಸ್ಟ್ ಸರಣಿ ಆಡೋದಕ್ಕೆ ಏನು ಇಂಡಿಯಾ ಹೋಗ್ತಾ ಇದೆ, ಟೀಮ್ ಇಂಡಿಯಾ ಹೋಗ್ತಾ ಇದೆ, ಆ ಕಾರಣಕ್ಕಾಗಿ ಅಲ್ಲಿ ನಾನು ಒಂದು ಉತ್ತಮವಾದ ಪರ್ಫಾರ್ಮೆನ್ಸನ್ನು ನೋಡಬೇಕು, ನೀಡಬೇಕು, ಆಸ್ಟ್ರೇಲಿಯಾದಲ್ಲಿ ಆದಂತಹ ತಪ್ಪುಗಳನ್ನ ತಿದ್ಕೋಬೇಕು ಅಂತ ಹೇಳಿದ್ರೆ ನಾನು ಇಂಗ್ಲೆಂಡ್ನಲ್ಲಿ ಅತ್ಯುತ್ತಮವಾಗಿ ಆಡಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು Virat Kohli ಅವರು ಈಗ ಇಂಗ್ಲೆಂಡ್ನಲ್ಲಿ ಕೌಂಟಿ ಕ್ರಿಕೆಟ್ ಆಡೋದಕ್ಕೆ ಸಿದ್ಧತೆ ಮಾಡ್ಕೊತಿದ್ದಾರೆ ಅನ್ನೋ ಒಂದು ವಿಚಾರ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಕೌಂಟಿ ಕ್ರಿಕೆಟ್ನ Virat Kohli ಆಡ್ತಿದ್ದಾರೆ, ಅಲ್ಲಿನ ಪಿಚ್ ಕಂಡೀಷನ್ಗೆ ಹೊಂದಿಕೊಂಡು ಆ ನಂತರದಲ್ಲಿ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಆಡಿದ್ರೆ ಅನುಕೂಲ ಆಗುತ್ತೆ ಅನ್ನೋ ವಿಚಾರವನ್ನು ಇಟ್ಕೊಂಡು Virat Kohli ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ ಅನ್ನೋ ಒಂದು ಮಾತುಗಳು ಓಡಾಡ್ತಾ ಇದೆ. ಆದರೆ Virat Kohli ಅವರು ಒಂದು ವೇಳೆ ಏನಾದರೂ ಕೌಂಟಿ ಕ್ರಿಕೆಟ್ ಆಡ್ತೀನಿ, ದೇಶಕ್ಕೋಸ್ಕರ ಒಂದಿಷ್ಟು ನಾನು ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದರು ಅಂತ ಹೇಳಿದ್ರೆ, ಇಲ್ಲಿ ಏನು ನಮ್ಮ RCB ಅಭಿಮಾನಿಗಳಿಗೆ ಇದ್ದಾರೆ ಅವರಿಗೆ ತುಂಬಾನೇ ನಿರಾಸೆ ಆಗುತ್ತೆ, ಎಲ್ಲೋ ಒಂದು ಕಡೆ ಒಂದು ಬಿಗ್‍ಶಾಕ್ ಉಂಟಾಗುತ್ತೆ ಅನ್ನೋ ಒಂದು ವಿಚಾರ ಈಗ ಓಡಾಡ್ತಾ ಇದೆ. ಹೌದು, ಯಾಕಂತ ಹೇಳಿದ್ರೆ ಏನು I P L May ಇಪ್ಪತ್ತೈದಕ್ಕೆ ಫೈನಲ್ ಪಂದ್ಯ ಇದೆ. ಈ ಫೈನಲ್ ಪಂದ್ಯಕ್ಕೆ ಏನಾದರೂ RCB ಒಂದು ವೇಳೆ ರೀಚ್ ಆಯಿತು ಅಂತ ಹೇಳಿದ್ರೆ, ಫೈನಲ್ ಮ್ಯಾಚ್ ಏನಾದರೂ ಆಡೋಕ್ಕೆ ಎಂಟ್ರಿ ಕೊಡ್ತು ಅಂತ ಹೇಳಿದ್ರೆ ಅಲ್ಲಿ Virat Kohli ಅವರು ಇರೋದಿಲ್ಲ. ಯಾಕಂತ ಹೇಳಿದ್ರೆ Virat Kohli ಅವರು ಕೌಂಟಿ ಕ್ರಿಕೆಟ್ ಆಡೋಕ್ಕೆ ಹೋಗಬೇಕಾಗತ್ತೆ ಎಲ್ಲಾದರೂ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡ್ರೆ. ಎಸ್, ಯಾಕಂತ ಹೇಳಿದ್ರೆ ಮೇ ಇಪ್ಪತ್ತೈದಕ್ಕೆ ಫೈನಲ್ ಮ್ಯಾಚ್ ಇದೆ. ಅದ್ರ ನೆಕ್ಸ್ಟ್ ಅದ್ರ ಹಿಂದೆ ಒಂದಿಷ್ಟು ಪ್ಲೇ ಆಫ್ ಮ್ಯಾಚ್ಗಳನ್ನು ಆಡಲೇಬೇಕು, ಎಲಿಮಿನೇಟರ್ ಮ್ಯಾಚ್ಗಳನ್ನ ಆಡಲೇಬೇಕು RCB. ಒಂದು ವೇಳೆ ಏನಾದರೂ RCB ಈ ಸೀಸನಲ್ಲಿ ಅತ್ಯುತ್ತಮವಾಗಿ ಆಡಿ ಏನಾದರೂ ಈ ಎಲ್ಲ ಹಂತಗಳನ್ನ ದಾಟ್ಕೊಂಡು ಬಂತು ಅಂತ ಹೇಳಿದ್ರೆ Virat Kohli ಅವರು I P L ಅರ್ಧದಲ್ಲೇ ಹೋಗ್ತಾರಾ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಕೌಂಟಿ ಕ್ರಿಕೆಟ್ ಇರೋದು ಮೇ ಇಪ್ಪತ್ತ್ಮೂರರಿಂದ ಇಪ್ಪತ್ತ ಆರರವರೆಗೆ. ಒಂದು ಏನು I P L final ಇರೋದು ಮೇ ಇಪ್ಪತ್ತ ಐದಕ್ಕೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ Virat Kohli ಅವರು ಏನಾದರೆ I P ಎಲ್ನ ಮಿಸ್ ಮಾಡ್ಕೊಂತಾರೆ, I P ಎಲ್ನಿಂದ ಹೊರ ಹೋಗ್ತಾರ ಅನ್ನೋ ಒಂದು ಪ್ರಶ್ನೆ ಇದೆ. ಯಾಕಂತ ಹೇಳಿದ್ರೆ ಕ್ರಿಕೆಟ್ ಟೆಸ್ಟ್ ಸರಣಿಗೆ ನಾನು ತಯಾರಿ ಆಗಬೇಕು, ಕೌಂಟಿ ಕ್ರಿಕೆಟ್ ಆಡಬೇಕು ಅನ್ನೋ ಒಂದು ನಿರ್ಧಾರ ಮಾಡಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಓಡಾಡ್ತಿರೋದ್ರಿಂದಾಗಿ ಈ ಪ್ರಶ್ನೆಯೂ ಸಹ ಬರ್ತಾ ಇರೋದು. ಯಾಕಂತ ಹೇಳಿದ್ರೆ ಕೌಂಟಿ ಕ್ರಿಕೆಟ್ ಇರುವಂತಹದ್ದು ಮೇ ಇಪ್ಪತ್ತ ಮೂರರಿಂದ ಇಪ್ಪತ್ತಾರು, ಅದು ಬಿಟ್ಟರೆ ನೆಕ್ಸ್ಟ್ ಇರುವಂತಹದ್ದು ಮೇ ಇಪ್ಪ ಜೂನ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು. ಆದರೆ ಇಂಗ್ಲೆಂಡ್ ಟೆಸ್ಟ್ ಸರಣಿ ಸ್ಟಾರ್ಟ್ ಆಗೋದು ಜೂನ್ ಇಪ್ಪತ್ತಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆ Virat Kohli ಅವರು I P ಎಲ್ನಿಂದ ಹೊರ ಹೋಗ್ತಾರಾ ಅನ್ನೋ ಒಂದು ಪ್ರಶ್ನೆ ಈಗ ಶುರುವಾಗಿದೆ. ಒಂದು ವೇಳೆ ಏನಾದರೆ R C B play off entry ಏನಾದ್ರು ಹೊಡಿತು ಅಂತ ಹೇಳಿದ್ರೆ, ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟು ಫೈನಲ್ವರೆಗೂ ಏನಾದ್ರು ಹೋಗ್ತು ಅಂತ ಹೇಳಿದ್ರೆ ಅಲ್ಲಿ Virat Kohli ಅವರು ಇರಲ್ಲ. ಇದು ಒಂದು ರೀತಿಯಲ್ಲಿ ಬಿಗ್‍ಶಾಕ್ ಅಂತಾನೆ ಹೇಳ್ಬೋದು. ಕೌಂಟಿ ಕ್ರಿಕೆಟ್ ಆಡ್ತಾರೆ ಅನ್ನೋ ಒಂದು ವಿಚಾರ ಈಗ ಸದ್ಯಕ್ಕೆ ವೈರಲ್ ಆಗಿರುವಂಥದ್ದು. ಆದರೆ ಈ ವಿಚಾರವಾಗಿ ಯಾವುದೇ ರೀತಿಯ ಒಂದು ಅಧಿಕೃತ ಮಾಹಿತಿ Virat Kohli ಅವ್ರ ಕಡೆಯಿಂದ ಬಂದಿಲ್ಲ. ಹೀಗಿರಬೇಕಾದ್ರೆ ಹೇಗೆ ಏನು ಅನ್ನೋ ಒಂದು ಪ್ರಶ್ನೆ ಈಗ ಓಡಾಡ್ತಾ ಇದೆ. ಸದ್ಯಕ್ಕಂತೂ Virat Kohli ಅವರು ಆರ್ ಸಿ ಬಿಗೆ ಲಾಯಲ್ ಆಗಿದ್ದಾರೆ. ಆರ್ ಸಿ ಬಿ ತಂಡದಲ್ಲಿ ಸತತ ಹದಿನೇಳು ವರ್ಷಗಳಿಂದ ಆಡ್ಕೊಂಡ್ ಬರ್ತಿದ್ದಾರೆ. ನೆಕ್ಸ್ಟ್ ಹದಿನೆಂಟನೇ ವರ್ಷಕ್ಕೆ ಕಾಲಿಡ್ತಿದ್ದಾರೆ. ಹೀಗಿರ್ಬೇಕಾದ್ರೆ Virat Kohli ಅವರು I P ಎಲ್ನ ಬಿಟ್ಟು ಕೌಂಟಿ ಕ್ರಿಕೆಟ್ಗೆ ಹೋಗ್ತಾರಾ ಅನ್ನೋ ಒಂದು ಪ್ರಶ್ನೆ ಇದ್ರೆ, ಇನ್ನೊಂದು ಕಡೆ ಹೇಳಕ್ ಬರಲ್ಲ, ದೇಶಕ್ಕೋಸ್ಕರ ನಾನು ಮತ್ತೆ ಒಂದಿಷ್ಟು ಟಫ್ ಡಿಸಿಷನ್ನ ತಗೋಬಹುದು ಅನ್ನೋ ಒಂದು ಕಾರಣ ಇಟ್ಕೊಂಡು ಏನಾದರೆ I P ಎಲ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಕೌಂಟಿ ಕ್ರಿಕೆಟ್ ಆಡೋದಕ್ಕೆ ಜ ಮೇನು ಮೇ ಇಪ್ಪತ್ತ ಮೂರರಿಂದ ಇಪ್ಪತ್ತಾರವರೆಗೆ ನಡೆಯುವಂತಹ ಆ ಮ್ಯಾಚ್ಗೆ ಏನಾದರೂ ಹೋಗ್ತಾರಾ, ಇಲ್ಲಾಂದರೆ ಅದಕ್ಕೂ ಮುಂಚೆ ನಡೆಯುವಂತಹ ಪ್ಲೇ ಆಫ್ ಟೈಮಲ್ಲಿ ನಡೆಯುವಂತಹ ಒಂದಿಷ್ಟು ರೌಂಡ್ ಸೆವೆನ್ ರೌಂಡ್ ಏಟ್ ಅನ್ನೋ ಒಂದು ಮ್ಯಾಚ್ಗಳಿದ್ದಾವೆ. ಆ ಮ್ಯಾಚ್ಗಳಿಗೆ ಏನಾದರೆ ಇಂಗ್ಲೆಂಡ್ಗೆ ಪ್ರವಾಸ ಬೆಳೆಸ್ತಾರ ಗೊತ್ತಿಲ್ಲ. ಸದ್ಯಕ್ಕಂತೂ ಎಲ್ಲ ಕಡೆ ಕೌಂಟಿ ಕ್ರಿಕೆಟ್ ಆಡ್ತಾರೆ ಅನ್ನೋ ಒಂದು ಪ್ರಶ್ನೆ, ಒಂದು ಸುದ್ದಿ ವೈರಲ್ ಆಗ್ತಾ ಇದೆ. ಸದ್ಯಕ್ಕೆ ಆ ರೀತಿಯ ಯಾವುದೇ ಅಧಿಕೃತ ಮಾಹಿತಿ Virat Kohli ಕಡೆಯಿಂದ ಬಂದಿಲ್ಲ. ಆದರೆ ಮೇ ಇಪ್ಪತ್ತೈದರವರೆಗೆ I P L ನಡೆಯೋದ್ರಿಂದಾಗಿ Virat Kohli ಅವರು ಕೌಂಟಿ ಕ್ರಿಕೆಟ್ ಆಡ್ತಾರಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ I P L ಮುಗಿಯೋಕ್ಕಿಂತ ಮುಂಚೆನೇ ಕೌಂಟಿ ಕ್ರಿಕೆಟ್ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರವರೆಗಿದೆ, ಮೇ ಇಪ್ಪತ್ತಾರವರೆಗೆ. ಅದು ಬಿಟ್ಟರೆ ನೆಕ್ಸ್ಟ್ ಇರುವಂತಹದ್ದು ಜೂನ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು. ಅಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಕೌಂಟಿ ಮ್ಯಾಚ್ಗಳಿಲ್ಲ. ಹಾಗಾಗಿ ಹೇಗೆ ಭಾಗವಹಿಸ್ತಾರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಯಾಕಂತ ಹೇಳಿದ್ರೆ ಇಂಗ್ಲೆಂಡ್ ಪ್ರವಾಸ, ಇಂಗ್ಲೆಂಡ್ ಮ್ಯಾಚ್ ಇರೋದು ಜೂನ್ ಇಪ್ಪತ್ತರಿಂದ. ಹಾಗಾಗಿ ಈ ಎಲ್ಲ ಪ್ರಶ್ನೆಗಳು ಖಂಡಿತವಾಗೂ ಬರುತ್ತೆ. ಸದ್ಯಕ್ಕೆ Virat Kohli ಅವರು I P L ಆಡೇ ಆಡ್ತಾರೆ ನನಗನ್ಸಿದ ಮಟ್ಟಿಗೆ. ಒಂದು ವೇಳೆ ಏನಾದ್ರು ದೊಡ್ಡ ಡಿಸಿಷನ್ ತಗೊಂಡು ಇಲ್ಲ ನಾನು ಈ ಸತಿ I P L ಆಡೋದು ಬೇಡ, ಅದ್ರ ಬದಲು ನನ್ನ ಒಂದು ಇಂಟರ್ನ್ಯಾಷನಲ್ ಕ್ರೇ ಕೆರಿಯರ್ ಕಡೆ ಒಂದಿಷ್ಟು ಗಮನ ಹರಿಸೋಣ. ಯಾಕಂತ ಹೇಳಿದ್ರೆ ಆಸ್ಟ್ರೇಲಿಯಾದಲ್ಲಿ ಒಂದು ಸೆಂಚುರಿ ಬಿಟ್ಟರೆ ಇನ್ನೇನು ಬರಲಿಲ್ಲ, ಬರೀ ನೂರ ತೊಂಬತ್ತು ರನ್ ಮಾತ್ರ ಅವ್ರು ಗಳಿಸಿದ್ದು ಐದು ಟೆಸ್ಟ್ ಮ್ಯಾಚ್ಗಳಿಂದ. ಹಾಗಾಗಿ ಒಂದಿಷ್ಟು ಟೀಕೆಗಳು ಇದೆ, ಆ ಟೀಕೆಗಳನ್ನೆಲ್ಲ ಮೆಟ್ ನಿಲ್ಲಬೇಕು, ಟೀಕೆಕಾರರಿಗೆ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ಒಂದು ಟಫ್ ಡಿಸಿಷನ್ ತಗೋಬೇಕಾಗತ್ತೆ. ಆ ಟಫ್ ಡಿಸಿಷನ್ಗೋಸ್ಕರ I P L ಏನಾದರೂ ತ್ಯಾಗ ಮಾಡ್ತಾರ ಕಾದ್ ನೋಡಬೇಕು. ಸದ್ಯಕ್ಕಂತೂ ಇದು ಅಪ್ಡೇಟು, ಕೌಂಟಿ ಕ್ರಿಕೆಟ್ ಆಡ್ತಾರೆ ಅನ್ನೋ ಒಂದು ವಿಚಾರ ಇಟ್ಕೊಂಡಿದ್ದಾರೆ. ಆ ವಿಚಾರ ಈಗಾಗಲೇ ವೈರಲ್ ಆಗಿದೆ.
ಕೌಂಟಿ ಕ್ರಿಕ್ ಮ್ಯಾಚ್ಗಳು ಇರೋದು ಮೇ ಇಪ್ಪತ್ತ ಮೂರರಿಂದ ಇಪ್ಪತ್ತಾರು, ಆದರೆ ಇಪ್ಪತ್ತೈದಕ್ಕೆ I P L final ಇದೆ. ಅದು ಬಿಟ್ಟರೆ ನೆಕ್ಸ್ಟ್ ಇರುವಂತಹದ್ದು ಜೂನ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು. ಆದರೆ ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಶುರುವಾಗೋದು ಜೂನ್ ಇಪ್ಪತ್ತಕ್ಕೆ. ಹಾಗಾಗಿ ಕೌಂಟಿ ಕ್ರಿಕೆಟ್ ಆಡಬೇಕು ಅಂತ ಹೇಳಿದ್ರೆ ಅದಕ್ಕೂ ಮುಂಚೆನೇ ಹೋಗಬೇಕು. ಅದಕ್ಕೂ ಮುಂಚೆ ಏನಾದ್ರು ಹೋದರೆ I P ಎಲ್ನ ಸ್ಕಿಪ್ ಮಾಡ್ತಾರಾ? ಎಲ್ಲದಕ್ಕೂ ಸದ್ಯದರಲ್ಲೇ ಉತ್ತರ ಅಂತೂ ಖಂಡಿತವಾಗೂ ಸಿಗುತ್ತೆ. ನೋಡೋಣ ಕೊಹ್ಲಿ ಏನು ಮಾಡ್ತಾರೆ, ಏನು ಮಾಡ್ I P L ಕಡೆ ಏನಾರೆ ವಾಲ್ತಾರ ಅಥವಾ ಇಲ್ಲ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೆರಿಯರ್ ಬಗ್ಗೆ ಯೋಚನೆ ಮಾಡಿಕೊಂಡು I P ಎಲ್ನ ಬಿಟ್ಟು ಕೌಂಟಿ ಕ್ರಿಕೆಟ್ ಏನಾದರೂ ಆಡ್ತಾರ, ಕಾದ್ ನೋಡೋಣ. ಸದ್ಯಕ್ಕಂತೂ ಇದು ಅಪ್ಡೇಟ್. ನಿಮ್ಮ ಪ್ರಕಾರ Virat Kohli ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು? I P ಎಲ್ನ ಆಡಬೇಕಾ ಅಥವಾ ಕೌಂಟಿ ಕ್ರಿಕೆಟ್ಗೆ ಹೋಗಿ ಕೌಂಟ್ ಅಲ್ಲೊಂದಿಷ್ಟು ಕ್ರಿ ಕೌಂಟಿ ಟೂರ್ನಮೆಂಟ್ಗಳಲ್ಲಿ ಆಡಿ ಇಂಗ್ಲೆಂಡ್ ಸರಣಿಯಲ್ಲಿ ಒಂದಿಷ್ಟು ಅದ್ಭುತ ಪರ್ಫಾರ್ಮೆನ್ಸ್ ತೋರಿಸ್ಬೇಕಾ? ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು? ನೀವು Virat Kohli ಅಭಿಮಾನಿಯಾಗಿ ಯಾವ ನಿರ್ಧಾರಕ್ಕೆ ಸ್ವಾಗತ ಬಯಸ್ತೀರಾ? ಕಮೆಂಟ್ ಮಾಡಿ ತಿಳಿಸಿ.